ಫಾ.ಹೆನ್ರಿ ಮಾಡ್ತಾ, ಎಲ್ಲರೂ ಪ್ರೀತಿಯಿಂದ ಕರೆಯುವ ಹೇಮ, ಮಗ್ಗೆಯ ಭಕ್ತಾದಿಗಳ ಪ್ರೀತಿಯ ಫಾದರ್ ಹೆನ್ರಿ ಮಾಡ್ತಾ. ಮಗ್ಗೆಯ ಧರ್ಮ ಕೇಂದ್ರವನ್ನು ಆಧ್ಯಾತ್ಮಿಕವಾಗಿ ಮುನ್ನೆಲೆಗೆ ತಂದಂತಹ, ಬೆಳೆಸಿದಂತಹ ಪ್ರೀತಿಯ ಗುರುಗಳು ನಮ್ಮ ನೆಚ್ಚಿನ ಫಾ.ಹೆನ್ರಿ ಮಾಡ್ತಾ. ಹಿರಿಯವರಲ್ಲಿ ಹಿರಿಯವರಾಗಿ, ಯುವ ಜನರಲ್ಲಿ ಯುವ ಜನರಾಗಿ, ಮಕ್ಕಳಲ್ಲಿ ಮಕ್ಕಳಂತಾಗಿ ಜೀವಿಸಿದ ಫಾ.ಹೆನ್ರಿ ಮಾಡ್ತಾ ಇನ್ನೂ ಮಗ್ಗೆಯ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಪ್ರೀತಿಯ ಫಾ.ಹೆನ್ರಿ ಮಾಡ್ತರವರು ಹುಟ್ಟಿದ್ದು ಮಂಗಳೂರು ಧರ್ಮ ಪ್ರಾಂತ್ಯದ ಬೆಳ್ತಂಗಡಿಯಲ್ಲಿ. ದಿವಂಗತ ಜೋಸೆಫ್ ಮಾಡ್ತಾ ಹಾಗೂ ಮೇರಿ ಮಾಡ್ತಾ ಇವರ ತಂದೆ ತಾಯಿಗಳು. ಈ ತಂದೆ ತಾಯಿಗಳಿಗೆ 7 ಜನ ಮಕ್ಕಳು, 4 ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. ಆದರೆ ಈಗ 3 ಜನ ಮಕ್ಕಳು ತೀರಿ ಹೋಗಿದ್ದಾರೆ. ಫಾ.ಹೆನ್ರಿ ಮಾಡ್ತಾ 5ನೇ ಮಗನಾಗಿ 15/4/1958ರಲ್ಲಿ ಜನಿಸಿದರು. ಫಾ.ಹೆನ್ರಿ ಮಾಡ್ತರವರ ಕುಟುಂಬ ಒಂದು ದೈವೀಕರೆಯ ಕುಟುಂಬ. 7 ಜನ ಮಕ್ಕಳಲ್ಲಿ 4 ಜನ ದೈವ ಕರೆಯನ್ನು ಪಡೆದಿದ್ದಾರೆ. ದಿವಂಗತ ಮಹಾಧರ್ಮಾಧ್ಯಕ್ಷರಾದ Ambrose Madtha, Ivory Coast, Father Henry Madtha, Sister Teresa Madtha, ಸಂತ ಚಾರ್ಲ್ಸ್ ಬೊರೊಮಿಯೋ ಸಭೆ ಹಾಗೂ Sister Bridget Madtha, Franciscan Missionaries of Mary ಸಭೆ.
ಫಾದರ್ ಹೆನ್ರಿ ಮಾಡ್ತರವರ ವಿದ್ಯಾಭ್ಯಾಸ. ಬಾಲ್ಯ ಶಿಕ್ಷಣವನ್ನು ಬೆಳ್ತಂಗಡಿ ಚರ್ಚಿನ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿತು ಹಿರಿಯ ಪ್ರಾಥಮಿಕ ಶಾಲೆಯನ್ನು ಬೆಳ್ತಂಗಡಿಯ ಸರ್ಕಾರಿ ಶಾಲೆಯಲ್ಲಿ ಕಲಿತರು. ಅತ್ಯಂತ ಪ್ರಬುದ್ಧಶಾಲಿ ಫಾದರ್ ಹೆನ್ರಿ ಮಾಡ್ತಾ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದರು. ತದನಂತರ ಗುರುಗಳಾಗಲು ಬಯಸಿ ಮೈಸೂರಿನ ಸಂತ ಮರಿಯ ಕಿರಿಯ ಗುರುಮಠಕ್ಕೆ ಸೇರಿದರು. ಅದಾದ ನಂತರ ತತ್ವಶಾಸ್ತ್ರ ಹಾಗೂ ದೈವಶಾಸ್ತ್ರವನ್ನು ಬೆಂಗಳೂರಿನ ಸಂತ ಪೇತ್ರರ ಮಹಾಗುರುಮಂದಿರದಲ್ಲಿ ವ್ಯಾಸಂಗ ಮಾಡಿ ಉತ್ತಮವಾದ ಅಂಕಗಳೊಂದಿಗೆ ತೇರ್ಗಡೆಯಾದರು. 1984 ಮೇ ತಿಂಗಳ 19ರಂದು ಚಿಕ್ಕಮಗಳೂರು ಧರ್ಮಕ್ಷೇತ್ರದ ಬಸ್ಕಲ್ ಧರ್ಮಕೇಂದ್ರದಲ್ಲಿ ಯಾಜಕ ದೀಕ್ಷೆಯನ್ನು ಪರಮಪೂಜ್ಯ ಧರ್ಮಾಧ್ಯಕ್ಷರಾದ ದಿವಂಗತ ಅಲ್ಫೋನ್ಸ್ ಮತ್ಯಾಸ್ ರವರಿಂದ ಸ್ವೀಕರಿಸಿದರು. ತದನಂತರ ಚಿಕ್ಕಮಗಳೂರಿನ ಸಂತ ಜೋಸೆಫರ ಪ್ರಧಾನಾಲಯದಲ್ಲಿ ಸಹಾಯಕ ಗುರುಗಳಾಗಿಯೂ, ನಂತರ ಅರೆಹಳ್ಳಿ ಧರ್ಮ ಕೇಂದ್ರದ ಗುರುಗಳಾಗಿ, ನಂತರ ಮಾಗುಂಡಿ ಧರ್ಮ ಕೇಂದ್ರದ ಗುರುಗಳಾಗಿ ಸೇವೆ ಸಲ್ಲಿಸಿದರು. ಫಾದರ್ ಹೆನ್ರಿ ಮಾಡ್ತರವರು 1999ರಲ್ಲಿ ಮಗ್ಗೆಯ ಧರ್ಮ ಕೇಂದ್ರಕ್ಕೆ ಕಾಲಿಟ್ಟರು. ಬಂದ ಕ್ಷಣದಿಂದ ತಮ್ಮ ಅಭೂತಪೂರ್ವ ಪ್ರಬೋಧನೆಯಿಂದ ಜನರಲ್ಲಿ ದೈವವಾಕ್ಯದ ಆಸೆಯನ್ನು ಇಮ್ಮಡಿಗೊಳಿಸಿದರು. ಮಗ್ಗೆಯ ಪ್ರತಿಯೊಂದು ಕುಟುಂಬಗಳಿಗೆ ಭೇಟಿ ಇತ್ತ ಇವರು ಬೈಬಲ್ ಪ್ರತಿಷ್ಠಾಪನೆ ಎಂಬ ಕಾರ್ಯವನ್ನು ಪ್ರತಿಯೊಂದು ಕುಟುಂಬಗಳಲ್ಲಿ ಮಾಡಿದರು. ಇದರಿಂದ ಪ್ರತಿಯೊಬ್ಬರೂ ಬೈಬಲ್ ಓದುವ ಹವ್ಯಾಸವನ್ನು ಬೆಳೆಸಿಕೊಂಡರು. ಫಾದರ್ ಹೆನ್ರಿ ಮಾಡ್ತರವರ ಪ್ರಾರ್ಥನೆ ಮತ್ತು ಬೋಧನೆ ಎಲ್ಲರ ಮನಸ್ಸನ್ನು ಆವರಿಸಿತ್ತು. ಇದರಿಂದಾಗಿ ಅನೇಕ ದೈವ ಕರೆಗಳು ಉಗಮಗೊಂಡವು. ಅನೇಕ ಗುರುಗಳು ಹಾಗೂ ಕನ್ಯಾಸ್ತ್ರೀಯರು ಇವರಿಂದ ಪ್ರೇರಣೆ ಹೊಂದಿದರು ಎಂದರೆ ತಪ್ಪಾಗಲಾರದು. ಆ ದೈವ ಕರೆಗಳು ಈ ರೀತಿ ಇವೆ. ಫಾದರ್ ಹೆನ್ರಿ ಮಾಡ್ತರವರು ಮಗ್ಗೆಯಲ್ಲಿ ಕೈಗೊಂಡ ಕಾರ್ಯಗಳನ್ನು ಎಣಿಸುತ್ತಾ ಹೋದರೆ ಲೆಕ್ಕಕ್ಕೆ ಸಿಗುವುದಿಲ್ಲ. ಅದರಲ್ಲಿ ಅವರ ಪ್ರಮುಖ ಕಾರ್ಯ ನೂತನ ದೇವಾಲಯವನ್ನು ನಿರ್ಮಿಸಿದ್ದು, ಗಂಟೆ ಗೋಪುರವನ್ನು ಕಟ್ಟಿದ್ದು, ಗುರುಗಳ ಮನೆ ಸ್ನೇಹಾಲಯವನ್ನು ಕಟ್ಟಿದ್ದು ಹಾಗೂ ಬಡವರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದು.
ನೂತನ ಗುರುಗಳ ಮನೆಯನ್ನು ಕಟ್ಟುವಾಗಲಂತೂ ಇವರು ಉಳಿದುಕೊಂಡಿದ್ದು ಕಾಫಿಯನ್ನು ಶೇಖರಿಸಿಡುವ ಕೋಣೆಯಲ್ಲಿ. ಇದನ್ನು ಜನರು ಇನ್ನೂ ಸ್ಮರಿಸುತ್ತಾರೆ. ಚರ್ಚನ್ನು ಕಟ್ಟುವಾಗ ಸಿಮೆಂಟ್ ಮೂಟೆಗಳನ್ನು ಹೊತ್ತಿದ್ದಾರೆ, ಮರಳನ್ನು ಹೊತ್ತಿದ್ದಾರೆ. ಮಗ್ಗೆ ಧರ್ಮ ಕೇಂದ್ರವನ್ನು ತನ್ನ ಹೆಗಲ ಮೇಲೆ ಹೊತ್ತು ಸಾಕಿದಂತಹ ಗುರುಗಳು ಫಾ.ಹೆನ್ರಿ ಮಾಡ್ತಾ. ಇದರ ಜೊತೆಗೆ ಜೀವನ ಜ್ಯೋತಿ ಧ್ಯಾನಕೂಟ ತಂಡದ ಮುಂದಾಳತ್ವವನ್ನು ವಹಿಸಿದ್ದರು. ಧ್ಯಾನಕೂಟದ ಮೂಲಕ ತುಂಬಾ ಯಶಸ್ವಿಯಾದರು. ಕನ್ನಡ, ಕೊಂಕಣಿ, ಇಂಗ್ಲಿಷ್ ಭಾಷೆಯಲ್ಲಿ ಅಪ್ರತಿಮ ಜ್ಞಾನವುಳ್ಳವರಾಗಿದ್ದರು. ಧರ್ಮಕ್ಷೇತ್ರದ ಪತ್ರಿಕೆಯಾದ ಅಂದಿನ ನವಜ್ಯೋತಿಯ ಪತ್ರಿಕೆಯ 11 ವರ್ಷ ಸಂಪಾದಕರಾಗಿದ್ದರು. ಅನೇಕ ಆಧ್ಯಾತ್ಮಿಕ ಪುಸ್ತಕಗಳ ಹಾಗೂ ಭಕ್ತಿಗೀತೆಗಳ ಕರ್ತೃ ಇವರಾಗಿದ್ದಾರೆ. ಹೀಗೆ ಇವರನ್ನು ಮಗ್ಗೆಯ ಧರ್ಮಕೇಂದ್ರದ ಭಕ್ತಾದಿಗಳು ಮರೆಯುವಂತಿಲ್ಲ. ಅವರ ಹೃದಯಗಳಲ್ಲಿ ಅಜರಾಮರಾಗಿ ಉಳಿದಿದ್ದಾರೆ. ಭೀಕರ ಅಪಘಾತಕ್ಕೆ ತುತ್ತಾಗಿ ಜೀವ ಸಾವಿನ ಮಧ್ಯೆ ಹೋರಾಡಿ ಈಗ ನಮ್ಮೊಂದಿಗಿದ್ದಾರೆ. ಅವರ ಗುರುಜೀವನದ 40 ಸಂವತ್ಸರಗಳನ್ನು ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಮುಂದಕ್ಕೂ ದೇವರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ದಯಪಾಲಿಸಲಿ, ಕಾಪಾಡಲಿ ಎಂಬುದೇ ನಮ್ಮ ಪ್ರಾರ್ಥನೆ.